Seventy five days continuous videos ಬರುತ್ತೆ.
ನಾನು ನೆಕ್ಕು ಫುಲ್ ಡಾರ್ಕ್ ಇರೋದ್ರಿಂದ ಒಂದು ಕ್ರೀಮ್ನ ಪರ್ಚೇಸ್ ಮಾಡಿ.
ಗೈಸ್, ಎಲ್ಲ ನೋಡ್ಕೋತಾ ಇದ್ದಾಳೆ ಗೈಸ್. ಅದೇ ಬೇಕು, ಟೇಸ್ಟಿಯಾಗಿರ್ಬೇಕು ಅಂತ ಏನಿಲ್ಲ ಗೈಸ್. ಅವಳಿಗೆ ಟೇಸ್ಟಿಯಾಗಿ ಕೊಟ್ಟರು ತಿಂತಾಳೆ.
ರೆಡಿಯಾಗಿದೆ ಅಂದರೆ ಒಂಥರ ಖುಷಿ ಅವಳಿಗೆ. ಊಟ ರೆಡಿಯಾಗಿದೆ ಅಂದರೆ ಖುಷಿಯಾಗಿ ಬಂದು ಒಂದು ಕಡೆ ಕುತ್ಕೊತಾಳೆ. ಅವಳಿಗೆ ನಾಷ್ಟ ಆಗಿ one hour one and half an hour ಆದಮೇಲೆ ಒಂದು ಬನಾನ ತಗೊಬಂದು ಕೊಟ್ಟು.
ಸೊ ಅದಕ್ಕೆ ಹಾಸಿಗೆನ ತೆಗ್ದಿಲ್ಲ ಗೈಸ್.
ಟಿ ವಿ ನೋಡಿಕೊಂಡು ತಿನ್ಕೊಂಡಿರ್ತಾಳೆ. ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಯಾಕಂದರೆ ನಾವು ತಿಂತಾ ಇರ್ತೀವಿ ಅಂತ ಖುಷಿಯಾಗಿದ್ದಾಳೆ ಅಂತ. ಸೊ ಈ ಥರ ನಾನು ಈವ್ನಿಂಗ್ ಟೈಮು ಇಲ್ಲ ನನಗೆ ಫ್ರೀ, ಸೊ ಅದನ್ನ ಮಾಡಿಕೊಟ್ಟಿದ್ದೆ, ಅದನ್ನು ತಿಂತಾ ಇದ್ದಾಳೆ, ನಾನು ಕೂಡ ತಿನ್ನಿಸ್ತಾ ಇದ್ದೀನಿ. ಇದ್ಲಲ್ಲ ಇನ್ನು ಸೆವೆನ್ ಸೆವೆನ್ ತರ್ಟಿ ಹಂಗೆ ಎದ್ಲು, ಅವಾಗ ಹಾಲು ಕೊಟ್ಟರೆ ಊಟ ಎಲ್ಲ ನಾನು ಸರಿ ರಾಗಿ ಸರಿ ಮಾಡ್ಕೊಡೋಣ ಅಂತ nine o'clock.
Hi guys, welcome back to my YouTube channel. So seventy five days ಚಾಲೆಂಜ್ನ ತಗೊಳ್ತಾ ಇದ್ದೀನಿ. ಸೊ ಇವತ್ತು ಫಸ್ಟ್ ಡೇ ಯಾವ ಥರ ಇರುತ್ತೆ ನಮ್ಮ ಫುಲ್ ಡೇ ಅಂತ ಫುಲ್ ಲಾಗಲ್ಲಿ ಸೆವೆಂಟಿ ಫೈವ್ ಡೇಸ್ ಚಾಲೆಂಜ್ ತಗೊಂಡಿದ್ದೀನಲ್ವಾ, ಸೊ ಗೊತ್ತಾಗತ್ತೆ. ಸೊ ಇವತ್ತು ಫಸ್ಟ್ ಡೇ, ಇವಾಗ ತಾನೇ ಎದ್ದಿದ್ದೀವಿ. ಎದ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಬೇಕು. ಆಗೋಕ್ಕಿಂತ ಮುಂಚೆನೇ ವಿಡಿಯೋನ ಮಾಡ್ತಾ ಇದ್ದೀನಿ. ಆಗಿಬಿಟ್ಟು <laughs> ಪಾಪುಗೆ ನಾಷ್ಟ ಮಾಡಿಕೊಡ್ಬೇಕು. ಸೊ ನೋಡೋಣ ಯಾವ ಥರ ಇರುತ್ತೆ ನಮ್ಮ ಫಸ್ಟ್ ಡೇ ಅಂತ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Seventy five days continuous videos ಬರುತ್ತೆ. ಸೊ ಡೈಲಿ ಯಾವ ಥರ ಇರುತ್ತೆ, ನಮ್ಮ ಪಾಪು ಯಾವ ಥರ ಇರ್ತಾಳೆ ಅನ್ನೋದು ಕೂಡ ನೀವು ನೋಡ್ಬೋದು. ಸೊ ನೆಕ್ಸ್ಟ್ ಫ್ರೆಶ್ ಅಪ್ ಆಗಿ ಬಂದು ಸಿಗ್ತೀನಿ. ಹಾಯ್ ಮಾಡು ಬಂಗಾರಿ. ಹಾಯ್, ವೆರಿ ಗುಡ್ ಬಂಗಾರಿ. ಹ್ಞೂ
ಇನ್ನು ಮಾರ್ನಿಂಗ್ ಫೇಸ್ ವಾಶ್ ಮಾಡ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಪಾಂಡ್ಸ್ ಮಾಯಿಶ್ಚರೈಸರ್ ಯೂಸ್ ಮಾಡ್ತೀನಿ, ಬಿಟ್ಟರೆ ಬೇರೆ ಏನು ಕ್ರೀಮ್ ಯೂಸ್ ಮಾಡಲ್ಲ ನಾರ್ಮಲ್ ಆಗಿದ್ದಾಗ. ಸೊ ಏನಾದರೂ ವೀಡಿಯೋಸ್ ಮಾಡಬೇಕು ಅಂದಾಗ ಮಾತ್ರ ಪಾಂಡ್ಸ್ ಕ್ರೀಮ್ನ ಯೂಸ್ ಮಾಡ್ತೀನಿ. ಹಾಗೆ ಈ ನಡುವೆ ಒಂದು ಸ್ವಲ್ಪ ಅಂದರೆ ಒಂದು ಸಿಕ್ಸ್ ಸೆವೆನ್ ಡೇಸಿಂದ ನಾನು ನೆಕ್ಕು ಫುಲ್ ಡಾರ್ಕ್ ಇರೋದ್ರಿಂದ ಒಂದು ಕ್ರೀಮ್ನ ಪರ್ಚೇಸ್ ಮಾಡಿದ್ದೆ. ಸೊ ರಿವ್ಯೂ ಎಲ್ಲ ನೋಡಿಬಿಟ್ಟು ತಗೊಂಡಿದ್ದೆ, ತುಂಬ ಚೆನ್ನಾಗಿತ್ತು ರಿವ್ಯೂ ಅಂದ್ಬಿಟ್ಟು. ಸೊ ನೋಡಬೇಕು ರಿಸಲ್ಟ್ ಯಾವ ಥರ ಬರುತ್ತೆ ಅಂತ. ಸೊ ಪ್ರೆಗ್ನೆಂಟಲ್ಲಿ ಈ ಥರ ಒಂದು ಡಾರ್ಕ್ ನೆಕ್ ಬಂದಿರುತ್ತಲ್ವ, ಸೊ ಹೋಗಿರಲಿಲ್ಲ ನನಗೂ ಕೂಡ.
ಐಲೈನರ್ ಎಲ್ಲ ಹಾಕ್ಬಿಟ್ಟಿದ್ದಾಳೆ, ಏನೂ ಸಿಗಲ್ಲ ಗೈಸ್ ಮನೇಲಿ. ಎಲ್ಲ ಒಂದೊಂದು ಕಡೆ ಹಾಕಿರ್ತಾಳೆ ನಮ್ಮ ಬಂಗಾರಿ. ನೋಡಿ ತೀಟೆ ಸುಬ್ಬಿ, ಏನೂ ಸಿಗಲ್ಲ ಮನೇಲಿ. ಎಲ್ಲೇನು ಇಟ್ಟಿರ್ತೀನ ಒಂದೂ ಸಿಗಲ್ಲ, ಎಲ್ಲ ಬಿಸಾಕಿರ್ತಾಳೆ. ಯಾಕೆ ಬಂಗಾರಿ ನೀನು ಹಂಗೆ ಮಾಡೋದು? ಇವಾಗ ಇದು ಬೇಕಾ? ಸ್ಟಿಕ್ಕರ್ ಇಟ್ಕೊಂಡ್ರೆ ಒಂದೆರಡು ನಿಮಿಷನೂ ಇಡಲ್ಲ, ಕಿತ್ತು ಬಿಸಾಕ್ತಾಳೆ. ಹಾಂ, ಸ್ಟಾರ್ಟ್. ಬೇಡ ಬಂಗಾರಿ, ಐಲೈನರ್ ಎಲ್ಲ ಹಾಕಿದ್ಯಾ? Okay, fresh up fresh up ಊಟ ಮಾಡ್ಕೊಡ್ತೀನಿ ಬಾ.
Lip balm, lip lip lip. Guys, ಎಲ್ಲ ನೋಡ್ಕೋತಾ ಇದ್ದಾಳೆ ಗೈಸ್. ನಾನು ಇಲ್ಲ ಅನ್ನೋವಾಗ ಏನಾದರೂ ಸಿಕ್ಕಿದ್ರೆ ಸೇಮ್ ಏನು ಮಾಡಿರ್ತೀವೋ ಅದೇ ಥರ ಮಾಡ್ತಾಳೆ. ಕಿಲಾಡಿ ನೀನು. ಹ್ಞೂ ನೋಡಿ ನೋಡಿ, ಹಾಂ ಕಿಲಾಡಿ ಕಿಲಾಡಿ ಬಂಗಾರಿ ನೀನು. ಸಾಕು ಬಾ, ನಿನಗೆ ಟೈಮ್ ಆಯಿತು, ಊಟ ಮಾಡ್ಕೊಡ್ತೀನಿ. ಅಷ್ಟೇ ಗೈಸ್, ಮಾರ್ನಿಂಗ್ ಇಷ್ಟೇ ಫ್ರೆಶ್ ಅಪ್ ಆಗೋದಿನ್ನೇನೂ ಇಲ್ಲ. ಕ್ರೀಮ್ ಎಲ್ಲ ಹಾಕಲ್ಲ ನಾನು. ಏನಾದರೂ ವೀಡಿಯೋ ಮಾಡಬೇಕು ಅಂದರೆ ಫುಲ್ ಕ್ರೀಮು ಸ್ವಲ್ಪ ಲಿಪ್ಸ್ಟಿಕ್ ಎಲ್ಲ ಹಾಕ್ಕೊತೀನಿ, ಇಲ್ಲ ಅಂದರೆ ಇಷ್ಟೇ. ಇಷ್ಟು ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟನೇ ಗೈಸ್. ಇನ್ಮೇಲೆ ರೂಢಿ ಮಾಡ್ಕೋಬೇಕು ತಾನೇ ಬಂಗಾರಿ? ನೋಡು, ಅವಾಗೇ ಎಲ್ಲ ಇಟ್ಕೊಂಡ್ಬಿಟ್ಟಿದ್ಯಾ ಕಾಡ್ಗೆನಾ? ತೋರ್ಸು. ಅಲ್ಲಿ ಹಾಯ್ ಮಾಡು ಬಂಗಾರಿ, ಹಾಯ್ ಮಾಡು, ಹಾಯ್, ವೆರಿ ಗುಡ್.
ಇನ್ನು ಬೆಳಗ್ಗೆ ಸ್ವಲ್ಪ ಲೇಟಾಗಿ ಎದ್ದಿದ್ಲು ಅಂದ್ಬಿಟ್ಟು ರವೆ ಮಾಡ್ಕೊಡೋಣ ಅಂತ ಅಲ್ಲಿ ಕೂರಿಸ್ಬಿಟ್ಟು ಮಾಡ್ತಾಯಿದ್ದೀನಿ. ಡೈಲಿ ಕೂಡ ಅಷ್ಟೇ, ಎದ್ದಾಗೆ ನಾನು ಬಿಸಿ ಬಿಸಿಯಾಗಿ ಮಾಡ್ಕೊಡ್ತೀನಿ. ಅವಳು ಮಲಗಿದ್ದಾಗ ಮಾಡಿ ಇಡಲ್ಲ ನಾನು. ಅವಳನ್ನ ಪಕ್ಕದಲ್ಲೇ ಕೂರಿಸ್ಕೊಂಡು ಇನ್ನು ಮಾಡಬೇಕಾಗತ್ತೆ, ಯಾಕಂದರೆ ಅವಳು ಬೆಳಗ್ಗೆ ಹೊತ್ತು ಕೆಳಗಡೆ ಇರೋದೇ ಇಲ್ಲ. ಸೊ ಅಲ್ಲಿ ಕೂರಿಸಿದ್ರೆ ಏನಾದರೂ ಒಂದು ಎತ್ಕೊಂಡು ಆಟ ಆಡ್ತಿರ್ತಾಳೆ.
ಇನ್ನೊಂದು ಏನಂದರೆ ನಮ್ಮ ಪಾಪುಗೆ ಅದೇ ಬೇಕು, ಟೇಸ್ಟಿಯಾಗಿರ್ಬೇಕು ಅಂತ ಏನಿಲ್ಲ ಗೈಸ್. ಅವಳಿಗೆ ಟೇಸ್ಟಿಯಾಗಿ ಕೊಟ್ಟರು ತಿಂತಾಳೆ, ಸಪ್ಪೆ ಊಟ ಕೊಟ್ಟರು ತಿಂತಾಳೆ, ಬರೀ ರೈಸು ಬೇಯಿಸ್ಬಿಟ್ಟು ಕೊಟ್ಟರು ತಿಂತಾಳೆ. ಸೊ ಆ ಥರ ರೂಢಿ ಮಾಡಿಸಿದ್ವಿ. ಹಾಂ ನೀದಿ. ಸೊ ಆ ಥರ ರೂಢಿ ಮಾಡಿಸಿದ್ದೀನಿ. ಸೊ ಯಾ ಅದ್ ಇದೇ ಥರ ಬೇಕು ಅಂತ ಏನೂ ಇಲ್ಲ, ಯಾವುದೋ ಒಂದು ತಿನ್ಕೊಂಡು ಆರಾಮಾಗಿರ್ತಾಳೆ ಗೈಸ್. ಅದಕ್ಕೆ ನಂಗೆ ಸ್ವಲ್ಪ ಈಸಿ, ಯಾವ್ದಾದ್ರೂ ಮಾಡ್ಕೊಡ್ಬೋದು. ಏನು ತಿಟ್ಲಿ? ಅಯ್ಯೋ, ನೀನೇ ಬಿಸಾಕ್ಬಿಟ್ಟು ನೀನೇ. ಹಾ ಟೀ ಕುಡ್ದ್ಮಾ? ಪಪ್ಪ ಕೊಡ್ತಾಡು, తీస్తే ಪಪ್ಪ ಕೊಡ್ತಾಡು, ಕೊಡ್ಕೋತವೇ.
ಇನ್ನು ಪಾಪು ಅಂತೂ ಮಾತಾಡೋದು ಕಲ್ತ್ಕೊಂಡು ಅದು ಏನು ಮಾತಾಡ್ತಾಳೆ ಅಂತ ಅವಳಿಗೆ ಗೊತ್ತಿಲ್ಲ, ತುಂಬ ಮಾತಾಡ್ತಾಳೆ. ಸೊ ರವೆ ಕೂಡ ರೆಡಿ ಆಯಿತು. ನಮ್ಮ ಪಾಪುಗೆ ಏನಾದರೂ ತಿನ್ನೋಕ್ಕೆ ರೆಡಿ ಆಗಿದೆ ಅಂದರೆ ಒಂಥರ ಖುಷಿ ಅವಳಿಗೆ. ಊಟ ರೆಡಿ ಆಗಿದೆ ಅಂದರೆ ಖುಷಿಯಾಗಿ ಬಂದು ಒಂದು ಕಡೆ ಕುತ್ಕೊತಾಳೆ. ಸೊ ತಗೊಬಂದು ಪ್ಲೇಟ್ನ ಕೊಟ್ಟರೆ ಅವಳಿಗೆ ತುಂಬಾ ಖುಷಿ ಆಗುತ್ತೆ. ಸೊ ಯಾಕಪ್ಪ ಅಂದರೆ ಮಕ್ಕಳಿಗೆ ನಾವು ಬೇರೆ ಏನು ಸ್ನ್ಯಾಕ್ಸು ಈ ಥರ ಎಲ್ಲ ಕೊಡದೇ ಇದ್ದಾಗ ಅವ್ರಿಗೆ ಹೊಟ್ಟೆ ಹಸಿವಾಗಿರುತ್ತೆ, ಊಟ ಅಂದರೆ ಒಂಥರ ಖುಷಿ ಆಗುತ್ತೆ. ತುಂಬ ಜನ ಮಕ್ಕಳು ಊಟನೇ ಮಾಡಲ್ಲ ಅಂತಾರೆ, ಬಿಸ್ಕೆಟು ಹಾಲು ಎಲ್ಲ ಹೊಟ್ಟೆ ತುಂಬಿಸ್ಬಿಟ್ಟು ಊಟ ಕೊಟ್ಟರೆ ಎಲ್ಲಿ ತಿಂತಾರೆ, ತಿನ್ನೋದೇ ಇಲ್ಲ. ಸೊ ಆದಷ್ಟು ಎಲ್ಲ ಫುಡ್ನು ಅಂದರೆ ಜಂಕ್ ಫುಡ್ನೆಲ್ಲ ಅವಾಯ್ಡ್ ಮಾಡಿ ಬರೀ ಊಟನೇ ಕೊಡಿ ತ್ರೀ ಟೈಮ್ಸು, ಅವ್ರಿಗೂ ಹೊಟ್ಟೆ ಹಸಿವಾಗುತ್ತೆ, ತಿಂತಾರೆ. ನಮ್ಮ ಪಾಪುಗೆ ಅದೇ ಥರನೇ. ಇನ್ನು ಮಕ್ಕಳಿಗೆ ತಿನ್ನೋದಕ್ಕೆ ಬಿಡಬೇಕು, ಅವರೇ ತಿಂದರೆ ಅವ್ರಿಗೆ ಒಂಥರ ಖುಷಿ ಆಗುತ್ತೆ, ಸ್ವಲ್ಪ ಜಾಸ್ತಿನೇ ತಿಂತಾರೆ ಅಂತ ಹೇಳ್ಬೋದು. ನಾನು ಸ್ವಲ್ಪ ತಿನ್ನಿಸ್ತೀನಿ ಸ್ಟಾರ್ಟಿಂಗಲ್ಲಿ, ಆಮೇಲೆ ಅವಳು ಬೇಡ ಅನ್ನೋ ಟೈಮ್ಗೆ ಅವಳಿಗೆ ಸ್ಪೂನ್ ಕೊಟ್ಟರೆ ಅವಳೇ ತಿನ್ಕೊಂಡ್ಬಿಡ್ತಾಳೆ. ಸೊ ಈ ಒಂದು ಟೆಕ್ನಿಕ್ನ ಯೂಸ್ ಮಾಡ್ತೀನಿ. ಸೊ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ನಿಮ್ಮ ಮಕ್ಳು ಕೂಡ ಹಾಗೆ ತಿನ್ಬೋದೇನೋ ಗೊತ್ತಿಲ್ಲ. ಡೈಲಿ ಮಾರ್ನಿಂಗು ನನಗೆ ಟೈಮ್ ಏನಾದರೂ ಇದ್ದರೆ ಬೇರೆ ಥರ ರೆಸಿಪಿನ ಮಾಡ್ಕೊಡ್ತೀನಿ. ಇಲ್ಲ ಅವಳು ಸ್ವಲ್ಪ ಲೇಟಾಗಿ ಎದ್ದಿದ್ದಾಳೆ ಅಂದರೆ ಡೈಲಿ ಕೂಡ ಮಾರ್ನಿಂಗ್ ನಂಗೆ ಬ್ರೇಕ್ಫಾಸ್ಟ್ಗೆ ರವೆನೇ ಮಾಡ್ಕೊಡೋದು. ಡೈಲಿ ಮಕ್ಕಳಿಗೆ ರವೆನ ಕೊಡ್ಬೋದಾ ಅಂತ ಕೇಳ್ತಾ ಇರ್ತೀರ ತುಂಬ ಜನ. ಸೊ ಒನ್ ಟೈಮು ಮಕ್ಕಳಿಗೆ ಡೈಲಿ ರವೆ ಕೊಡ್ಬೋದು ಗೈಸ್, ಒಂಥರ ಲೈಟ್ ಫುಡ್ ಅಂತ ಹೇಳ್ಬೋದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ. ಅದರಲ್ಲೂ ನಮ್ಮ ಪಾಪುಗೆ ಡೈಲಿ ನಾನು ರವೆನ ಕೊಟ್ಟು ರೂಢಿ ಆಗಿದಲ್ವ, ಸೊ ತುಂಬ ಇಷ್ಟಪಟ್ಟು ತಿಂತಾಳೆ ಅಂದ್ಬಿಟ್ಟು ನಾನು ಡೈಲಿ ಕೊಡ್ತೀನಿ. ಸೊ ನಿಮ್ಮ ಮಕ್ಕಳು ಯಾವ ಥರ ಕಂಫರ್ಟಬಲ್ ಆಗಿ ತಿಂತಾರೆ ಅನ್ನೋದನ್ನು ನೋಡಿಕೊಂಡು ನೀವು ಕೊಡಬೇಕಾಗತ್ತೆ. ಅವಳಿಗೆ ನಾಷ್ಟನ ಮಾಡಿಸಿ ಹೊರಗಡೆ ಕರ್ಕೊಂಡೋಗಿ ಒಂದು ರೌಂಡ್ ಹಾಕ್ಕೊಂಬರೋಣ ಅಂತ ಕರ್ಕೊಂಡೋದೆ. ಬಿಸಿಲು ಚೆನ್ನಾಗಿ ಬಂದಿತ್ತು. ಸೊ ಬಿಸಿಲು ಬರ್ತಾ ಇದೆ ಮಳೆಗಾಲದಲ್ಲಿ ಅಂದರೆ ಇನ್ನು ಫುಲ್ ಬಟ್ಟೆನೇ ತುಂಬೋಗ್ಬಿಟ್ಟಿರುತ್ತೆ ಎಲ್ಲಿ ನೋಡಿದ್ರು ಕೂಡ. ಸರಿ ಅಂತ ಒಂದು ರೌಂಡ್ ಹಾಕ್ಕೊಂಡು ಮನೆ ಒಳಗಡೆ ಬಂದು ನನಗೆ ನಾಷ್ಟ ಮಾಡ್ಕೋಬೇಕು. ನನಗೆ ಈ ನಡುವೆ ಅಂತೂ ತುಂಬ ಲೇಟ್ ಆಗ್ತಿದೆ ನಾಷ್ಟ ಮಾಡ್ಕೊಂಡು ತಿನ್ನೋದು, ಯಾಕಂದರೆ ಪಾಪು ಎದ್ದೇಳೋದೇ ಲೇಟು. ಸೊ ಅವಳಿಗೆ ಮಾಡಿ ತಿನ್ನಿಸಿ ಇನ್ನು ನಂದು ಏನಾದರೂ ಒಂದು ವೀಡಿಯೋನ ಎಡಿಟ್ ಮಾಡಿ ಇನ್ಸ್ಟಾಗ್ರಾಮ್ಗೆ ಹಾಕಬೇಕಲ್ಲ, ಸೊ ಅದನ್ನು ಹಾಕಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಟ್ವೆಲ್ ಓ ಕ್ಲಾಕ್ ಆಗ್ತಿದೆ. ಸೊ ಸ್ವಲ್ಪ ಚೇಂಜ್ ಮಾಡ್ಕೋಬೇಕು ನನ್ನ ರೊಟೀನ್ನ ಅಂತ ಅಂದ್ಕೊಂಡಿದ್ದೀನಿ, ಕರೆಕ್ಟ್ ಟೈಮ್ಗೆ ಊಟ ಮಾಡಬೇಕು ಅಂತ. ಇನ್ನು ಅವಳಿಗೆ ನಾಷ್ಟ ಆಗಿ one hour one and half an hour ಆದಮೇಲೆ ಒಂದು ಬನಾನ ತಗೊಬಂದು ಕೊಟ್ಲು ಬೇಕು ಅಂತ. ಸೊ ಅದರಲ್ಲಿ ಅರ್ಧ ಕೊಟ್ಟೆ, ಯಾಕಂದರೆ ಫುಲ್ ತಿನ್ನಲ್ಲ, ಅರ್ಧ ಕೊಟ್ಟಿದ್ದೀನಿ, ವೇಸ್ಟ್ ಆಗುತ್ತೆ ಅಂತ.
ಸೊ ಮಕ್ಕಳಿಗೆ ಯಾವ ಥರ ಕಂಫರ್ಟಬಲ್ ಇರುತ್ತೆ ಆ ಥರ ನೋಡ್ಕೋಬೇಕು ಗೈಸ್. ನಾವು ಶೋಕಿ ಮಾಡ್ಕೊಂಡು ಯಾರೋ ಬಂದು ಏನೋ ಅಂದ್ಕೊಳ್ತಾರೆ ಅಂದ್ಬಿಟ್ಟು ಏನು ಮಾಡೋಕ್ಕೆ ಹೋಗ್ಬಾರ್ದು. ಯಾಕಂದರೆ ಏನಾದರೂ ಮಕ್ಕಳಿಗೆ ಹುಷಾರಿಲ್ಲ ಅಂದಾಗ ನಾವೇ ನೋಡ್ಕೋಬೇಕಾಗತ್ತೆ. ಸೊ ನಾನು ಮನೆ ಕ್ಲೀನಾಗಿಲ್ಲ ಅಂದರೂ ಪರವಾಗಿಲ್ಲ, ಸೊ ಹಾಸಿಗೆನ ಇಲ್ಲೇ ಬಿಟ್ಟಿರ್ತೀನಿ ಮಳೆ ಬಂದಾಗ, ಯಾಕಂದರೆ ಕೋಲ್ಡ್ ಆಗಿಬಿಡುತ್ತೆ, ತುಂಬಾ ಥಂಡಿ ಇದೆ ಗ್ರಾನೈಟ್ಸ್ ಎಲ್ಲ. ಸೊ ಅದಕ್ಕೆ ಬಿಸಿಲು ಬಂದರೆ ತೆಗಿತೀನಿ. ಬಾಳೆಹಣ್ಣು ತಿಂತಾ ಇದ್ದಾಳೆ ಪಾಪ. ಹಾಯ್ ಇಲ್ಲಿ ಅಲ್ಲಿ ಬಂಗಾರಿ ಬಾಳೆಹಣ್ಣು ಕೊಡು ಅವ್ರಿಗೂ. ತಿನ್ಪಿ ಬಂಗಾರಿ ವಾಳ್ಕಿ ಹಾಪೆಟ್ಟು ಬಂಗಾರಿ ಹಾಡ ಹಾಪೆಟ್ಟು ಹಾಪೆಟ್ಟು ವೆರಿ ಗುಡ್. <laughs> ಸೊ ಅದಕ್ಕೆ ಹಾಸಿಗೆನ ತೆಗ್ದಿಲ್ಲ ಗೈಸ್. ನಾಲ್ಕೊದ್ದು ಬಂಗಾರಿ ನೀಕಿ. ಹಾಂ, ಮಕ್ಕಳಿಗೆ ಕೋಲ್ಡ್ ಆದಾಗ ಬಾಳೆಹಣ್ಣು ಕೊಡಬಾರ್ದು ಅಂತ ತುಂಬ ಜನ ಅಂದ್ಕೊಳ್ತಾರೆ, ಬಟ್ ಕೊಡ್ಬೋದು, ಏನೂ ಆಗಲ್ಲ. ಇನ್ನೂ ಗಂಟ್ಲಿಗೆ ತುಂಬ ಒಳ್ಳೇದು ಅವ್ರಿಗೆ, ಏನಾದರೂ ಕೆಮ್ಮೆಲ್ಲ ಬರುತ್ತಲ್ವ, ಸೊ ಆ ಟೈಮಲ್ಲಿ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಬಟ್ ನಾನೇನು ನೋಡಲ್ಲ ಗೈಸ್, ಕೊಡ್ತಾ ಇರ್ತೀನಿ ಬಾಳೆಹಣ್ಣು ಕೋಲ್ಡ್ ಆದರೂ ಕೂಡ. ಸೊ ಅವ್ರಿಗೆ ಮೋಷನ್ ಎಲ್ಲ ಹೋಗೋದಕ್ಕೆ ತುಂಬ ಈಸಿ ಆಗುತ್ತೆ. ಸೊ ಗಟ್ಟಿಯಾಗಿ ಹೋಗ್ತಿರ್ತಾರಲ್ವ, ತುಂಬ ಕಷ್ಟಪಡ್ತಿರ್ತಾರೆ, ಸೊ ಅಂಥ ಮಕ್ಕಳಿಗೆ ತುಂಬ ಈಸಿ ಆಗುತ್ತೆ. ಸೊ ಅದಕ್ಕೆ ನಾನು ಬಾಳೆಹಣ್ಣು ಕೊಡ್ತೀನಿ, ಡೈಲಿ ಕೊಡ್ತೀನಿ.
ಇನ್ನು ಸ್ವಲ್ಪ ಹೊತ್ತು ಬಿಟ್ಕೊಂಡು ಕಡಲೆಪುರಿ ಬೇಕು ಅಂತ ಬಂದ್ಲು. ಒಂದು ಸ್ವಲ್ಪ ಪ್ಲೇಟ್ಗೆ ಹಾಕ್ಕೊಟ್ಟೆ. ಅವಳಿಗೂ ಒಂಥರ ಟೈಮ್ ಪಾಸ್ ಆಗುತ್ತೆ. ಅದು ಕಡಲೆಪುರಿನ ಪ್ಲೇಟ್ಗೆ ಹಾಕಿದ್ರೆ ಹೋಗಿ ಒಂದು ಕಡೆ ಕುತ್ಕೊಂಡು ಟಿ ವಿ ನೋಡಿಕೊಂಡು ತಿನ್ಕೊಂಡಿರ್ತಾಳೆ. ಸೊ ಅವಳಿಗೂ ಒಂದು ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಜನ ಕಡಲೆಪುರಿ ಕೊಡೋದ್ರಿಂದ ಲೂಸ್ ಮೋಷನ್ ಆಗುತ್ತೆ, ಇಲ್ಲ ಕೋಲ್ಡ್ ಆಗುತ್ತೆ ಅಂತ ತುಂಬ ಹೇಳ್ತಾರೆ. ಸೊ ಅದೆಲ್ಲ ಏನೂ ಆಗಲ್ಲ. ನಾನು ಪಾಪುಗೆ ಡೈಲಿ ಕೊಡ್ತೀನಿ, ಒಂದು ದೊಡ್ಡ ಪ್ಯಾಕೆಟೇ ತಂದಿಟ್ಕೊಂಡಿದ್ದೀನಿ. ಸೊ ಒಂಥರ ಬೆಸ್ಟ್ ಸ್ನ್ಯಾಕ್ಸ್ ಅಂತ ಹೇಳ್ಬೋದು ಮಕ್ಕಳಿಗೆ. ಅದು ಇದು ಕೊಡೋ ಬದಲು ಈ ಥರ ಜಸ್ಟ್ ಒಂದು ಸ್ವಲ್ಪ ಕಡಲೆಪುರಿನ ಕೊಡೋದು ಒಳ್ಳೆಯದು ಅಂತ ಹೇಳ್ಬೋದು. ಹಾಗೆ ನನಗೆ ನಾಷ್ಟ ಮಾಡ್ಕೊಳ್ಳೋದಕ್ಕೆ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ತರಕಾರಿ ಎಲ್ಲ ಇತ್ತು, ಸಾಂಬಾರು ಮಾಡೋಣ ಮಧ್ಯಾಹ್ನಕ್ಕೂ ಆಗತ್ತೆ ಅಂತ ತರಕಾರಿ ಎಲ್ಲ ಹಾಕಿ ಸಾಂಬಾರು ಮತ್ತು ರೈಸ್ ಮಾಡಿ ತಿಂದೆ. ನಾನು ಊಟ ಎಲ್ಲ ಹಾಕ್ಕೊಳ್ಳೋಷ್ಟೊತ್ತಿಗೆ ಪಾಪು ಕಡಲೆಪುರಿ ತಿಂದು ಒಂದು ಸ್ವಲ್ಪ ಚೆಲ್ಬಿಟ್ಟು ಪ್ಲೇಟ್ ಎತ್ಕೊಬಂದು ಕಿಚನಲ್ಲಿ ಇಡ್ತಾ ಇದ್ಲು. ಸರಿ ಅಂದ್ಬಿಟ್ಟು ಕ ಹೋದೆ ನಾನು ತಿನ್ನಬೇಕು ಅಂತ. ಇನ್ನು ವೆಜಿಟೇಬಲ್ಸ್ ಇದ್ದರೆ ಅವಳಿಗೆ ತುಂಬಾ ಇಷ್ಟ. ಸೊ ಸಾಂಬಾರಲ್ಲಿ ವೆಜಿಟೇಬಲ್ಸ್ ಇದ್ದರೆ ಕಾಯಿ ಅಂತ ಕೇಳ್ತಾನೆ ಇರ್ತಾಳೆ. ಸೊ ಅವಳು ತಿಂತಾಳೆ. ಆದಷ್ಟು ಮಕ್ಕಳಿಗೆ ನಾವು ಊಟ ಮಾಡೋವಾಗ ಈ ಥರ ಕೊಡೋದ್ರಿಂದ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಯಾಕಂದರೆ ನಾವು ತಿಂತಾ ಇರ್ತೀವಿ ಅಂತ ನೋಡ್ಬಿಟ್ಟಾದರೂ ತಿಂತಾರೆ. ಆದಷ್ಟು ಮಕ್ಕಳಿಗೆ ಸಪ್ರೇಟಾಗಿ ಊಟ ಮಾಡಿಸೋದಕ್ಕಿಂತ ನಮ್ಮ ಜೊತೆ ಊಟ ಮಾಡಿಸೋದು ಬೆಸ್ಟ್ ಅಂತ ಹೇಳ್ಬೋದು. ನಮ್ಮನ್ನು ನೋಡ್ಬಿಟ್ಟು ಅವರು ತಿನ್ನೋದನ್ನ ಕಲೀತಾರೆ. ಸೊ ನಮ್ಮ ಪಾಪುಗೆ ಸಪ್ರೇಟಾಗಿ ಊಟ ಮಾಡಿಸಿದ್ರು ಕೂಡ ನಮ್ಮ ಜೊತೆ ಒಂದು ಸ್ವಲ್ಪ ಆದರೂ ತಿನ್ಸೋಕ್ಕೆ ಟ್ರೈ ಮಾಡ್ತೀನಿ. ಅವಳು ಕೂಡ ತಿಂತಾಳೆ. ಏನಾದರೂ ಕಾಯಿ ಅಂದರೆ ವೆಜಿಟೇಬಲ್ಸ್ನ ಕಾಯಿ ಅಂತಾಳೆ. ಸೊ ಬೇಕು ಅಂತ ಕೇಳಿ ಕೇಳಿ ತಿಂತಿರ್ತಾಳೆ. ಸೊ ನಾವು ಅವ್ರಿಗೆ ಕೊಡಬೇಕಾಗತ್ತೆ. ವೆಜಿಟೇಬಲ್ಸ್ ರೂಢಿ ಮಾಡಬೇಕು ಗೈಸ್. ನಮ್ಮ ಪಾಪು ಎಲ್ಲ ಥರ ವೆಜಿಟೇಬಲ್ಸ್ ತಿಂತಾರೆ. ಸೊ ತುಂಬ ಜನ ಹೇಳೋದೇನೆಂದರೆ ನಮ್ಮ ಪಾಪು ಏನೂ ತಿನ್ನಲ್ಲ ಅಂತ. ಸೊ ಚಿಕ್ಕ ವಯಸ್ಸಿಂದ ನಾವು ಯಾವ ಥರ ರೂಢಿ ಮಾಡ್ತೀವಿ, ನಮ್ಮ ಮಕ್ಕಳಿಗೆ ಯಾವ ಥರ ಫುಡ್ ಕೊಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ತಿನ್ಕೊಂಡು ಬಂದಿರೋದ್ರಿಂದ ಅವಳಿಗೆ ಇಷ್ಟ, ಅದಕ್ಕೆ ಸೊ ಅವಳು ತಿಂತಿದ್ದಾಳೆ. ಮಕ್ಕಳು ಲೈಫ್ ಸ್ಟೈಲ್ ಯಾವ ಥರ ಇರುತ್ತೆ ಅಂದರೆ, ಸೊ ನಾವು ಯಾವ ಥರ ಅವಳು ಅವ್ರನ್ನ ಬೆಳೆಸ್ಕೊಂಡು ಬಂದಿರ್ತೀವಿ, ಸೊ ಯಾವ ಥರ ರೂಢಿ ಮಾಡಿಸ್ತೀವಿ, ಸೊ ಅದೇ ಥರ ಕಲಿತಾ ಬರ್ತಾರೆ. ಇನ್ನು ನಮ್ಮ ಪಾಪುಗೆ ಡ್ಯಾನ್ಸ್ ಅಂದರೆ ಸಖತ್ ಇಷ್ಟ. ಸಾಂಗ್ಸ್ ಹಾಕ್ಬಿಟ್ಟು ಅವಳನ್ನ ಡ್ಯಾನ್ಸ್ ಏನಾದರೂ ಹಾಡಿಸ್ಬಿಟ್ರೆ ಅವಳಿಗಾಗೋ ಖುಷಿ ಇನ್ಯಾರಿಗೂ ಆಗಲ್ಲ. ಸೊ ಅಷ್ಟು ಖುಷಿ ಪಡ್ತಾಳೆ. ಸೊ ಒಂದಷ್ಟು ಅಂದರೆ ಏನಾದರೂ ನನಗೆ ಫ್ರೀ ಇದ್ದಾಗ ಈ ಥರ ಸಾಂಗ್ಸ್ ಹಾಕ್ಕೊಂಡ್ರೆ ನನಗೂ ಮೈಂಡ್ ಫ್ರೀ ಆಗುತ್ತೆ, ಅವಳಿಗಂತೂ ಸಖತ್ ಫ್ರೀ ಆಗುತ್ತೆ ಅಂತ ಹೇಳ್ಬೋದು. ನೋಡಿ ಅವಳು ಎಷ್ಟು ಖುಷಿಯಾಗಿದ್ದಾಳೆ ಅಂತ. ಸೊ ಈ ಥರ ನಾನು ಈವ್ನಿಂಗ್ ಟೈಮು ಇಲ್ಲ ನನಗೆ ಫ್ರೀ ಇದ್ದಾಗ ಸಾಂಗ್ಸ್ ಹಾಕಿದಾಗ ಈ ಥರ ಒಂದೆರಡು ಸ್ಟೆಪ್ಸ್ ಹಾಕ್ಸ್ಬಿಟ್ರೆ ಅವಳ ಜೊತೆ ನನಗೂ ಖುಷಿ, ಅವಳಿಗೂ ಖುಷಿ. ಇನ್ನು ಮೂರೊತ್ತು ಮನೇಲೇ ಇರೋ ನಮಗೆ ಗೊತ್ತಿರುತ್ತೆ ಎಷ್ಟು ಬೋರ್ ಆಗುತ್ತೆ ಅಂತ. ಅದೇ ಕೆಲಸ, ಅದೇ ಪಾತ್ರೆ, ಅದೇ ಊಟ ಮಾಡಬೇಕು, ಇದೇ ಆಗ್ಬಿಟ್ಟಿರುತ್ತೆ. ಸೊ ಅಂಥದ್ರಲ್ಲಿ ಎಂಜಾಯ್ ಮಾಡ್ಕೊಂಡು ಮಾಡಬೇಕು ಅನ್ನೋದು ನನ್ನ ಕಾನ್ಸೆಪ್ಟ್ ಆಗಿರುತ್ತೆ. ಆದರೂ ಕೂಡ ಎಂಥವ್ರಿಗೆ ಆಗಲಿ ಮನೇಲಿ ಒಂದು ಮಗುನ ಇಟ್ಕೊಂಡು ಮೂರೊತ್ತು ಮನೇಲಿರೋರ್ಗೆ ಗೊತ್ತಿರುತ್ತೆ. ಸೊ ಒಂದಿನ ಫುಲ್ ಕೆಲಸ ಜೋಶಲ್ಲಿ ಮಾಡಿರ್ತೀವಿ, ಬಟ್ ಒಂದಿನ ಏನೂ ಮಾಡೋಕ್ಕೆ ಇಷ್ಟ ಆಗಲ್ಲ, ಹೆಂಗಿರೋಕ್ಕೂ ಇಷ್ಟ ಆಗಲ್ಲ. ಸೊ ಆ ಥರ ಮೂಡ್ ಸ್ವಿಂಗ್ಸ್ ಆಗೋದಂತೂ ನಿಜ ಅಂತ ಹೇಳ್ಬೋದು. ಸೊ ಯಾರಿಗೆಲ್ಲ ಆ ಥರ ಒಂದೊಂದು ದಿನ ಒಂದೊಂದು ಥರ ಅನಿಸ್ತಿರುತ್ತೆ ಕಮೆಂಟ್ ಮಾಡಿ ನೋಡೋಣ. ಇನ್ನು ಮನೇಲಿ ಏನು ಮಾಡೋದು ಗೈಸ್, ಟಿ ವಿನ ಎಷ್ಟೊತ್ತು ನೋಡೋಕ್ಕಾಗತ್ತೆ ಅಂದರೆ ಜಾಸ್ತಿ ಟಿ ವಿನೂ ನೋಡಲ್ಲ ನಾನು. ಸೊ ಏನಾದರೂ ಇದ್ದರೆ ಸಾಂಗ್ಸ್ ಮಾತ್ರ ಹಾಕ್ಕೊಳ್ತೀವಿ ಫ್ರೀ ಟೈಮಲ್ಲಿ, ಬಿಟ್ಟರೆ ಬೇರೆ ಏನೂ ಇಲ್ಲ. ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಅವಳನ್ನ ಮಲಗಿಸ್ಬಿಟ್ಟೆ. ಇನ್ನು ಮನೆಯೆಲ್ಲ ನೋಡ್ತಿರ್ಬೋದು ಯಾವ ಥರ ಮಾಡಿದ್ಲು ಅಂತ. ಇನ್ನು ಜಾಸ್ತಿ ಹೊತ್ತೇನು ಮಲಗಿಲ್ಲ, ಒಂದು ಐದು ನಿಮಿಷ ಕೂಡ ಮಲಗಿಲ್ಲ. ಅವ್ರ ಅಪ್ಪ ಬಂದಿದ ತಕ್ಷಣ ವಾಯ್ಸ್ ಕೇಳಿದ ತಕ್ಷಣ ಎದ್ಬಿಟ್ಲು.
ಸರಿ ಅಂತ ಮತ್ತೆ ಹೋಗಿ ಬನಾನ ತಗೊಬಂದು ಕೊಡ್ತಿದ್ದಾರೆ. ಅವರಪ್ಪ ಡ್ಯೂಟಿಯಿಂದ ಬಂದು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ರು. ಹಾಗೆ ಒಂದು ಮೂವಿ ನೋಡೋಣ ಅಂದ್ಬಿಟ್ಟು ನೋಡ್ತಾ ಇದ್ವಿ. ಇನ್ನು ಮಧ್ಯಾಹ್ನ ಊಟ ಮಾಡೋದಕ್ಕೆ ಟೈಮ್ ಆಯಿತು ಅಂದ್ಬಿಟ್ಟು ಅವ್ರ ಅಪ್ಪನಿಗೆ ಅನ್ನ ಸಾಂಬಾರು ಕೊಟ್ಟೆ, ಇನ್ನು ನೀರು ಎತ್ಕೊಂಡು ಹೋಗಿ ಕೊಡ್ತಿದ್ದಾಳೆ. ಇನ್ನು ಅವಳಿಗೂ ಕೂಡ ರೈಸ್ ಮಾಡಿದ್ದೆ, ಪಾಲಕ್ ರೈಸ್ ಮಾಡಿಕೊಟ್ಟಿದ್ದೆ. ಅವಳಿಗಂತೂ ಪಾಲಕ್ ರೈಸ್ ಅಂದರೆ ಸಖತ್ ಇಷ್ಟಪಟ್ಟು ತಿಂತಾಳೆ. ಸೊ ಅದನ್ನ ಮಾಡಿಕೊಟ್ಟಿದ್ದೆ, ಅದನ್ನು ತಿಂತಾ ಇದ್ದಾಳೆ. ನಾನು ಕೂಡ ತಿನ್ನಿಸ್ತಾ ಇದ್ದೀನಿ. ಅವಳಿಗೆ ಹೊಟ್ಟೆ ಹಸ್ವಾದ್ರೆ ಅವಳೇ ತಿನ್ಕೊಂಡ್ಬಿಡ್ತಾಳೆ ಗೈಸ್. ಬೆಳಿಗ್ಗೆ ಸ್ವಲ್ಪ ಲೇಟಾಗಿ ತಿನ್ಸಿದ್ನಲ್ವ, ಅದಕ್ಕೆ ಒಂದು ಎರಡು ಗಂಟೆ ಹಂಗೆ ಮಧ್ಯಾಹ್ನ ಊಟ ಕೊಡ್ತಿದ್ದೀನಿ. ಅವಳಿಗೆ ಹೊಟ್ಟೆ ಹಸ್ವಾಗೋ ಥರ ಬಿಡ್ತೀನಿ ನಾನು, ಯಾಕಂದರೆ ಗೊತ್ತಾಗಬೇಕು ಮಕ್ಕಳಿಗೆ. ನಾವು ಟೈಮ್ ಟು ಟೈಮು ಅಂದರೆ ಎಲ್ಲ ಥರ ಕೊಡ್ತಾ ಇದ್ದರೆ ಅವ್ರಿಗೆ ಗೊತ್ತೇ ಆಗಲ್ಲ. ಸೊ ಊಟದ ಮೇಲೆ ಇಂಟ್ರೆಸ್ಟ್ ಕೂಡ ಬರಲ್ಲ. ಸ್ವಲ್ಪ ಅವ್ರಿಗೂ ಕೂಡ ಹೊಟ್ಟೆ ಹಸ್ವಾದರೆ ತಿಂತಾರೆ ಅನ್ನೋದು ನನಗನ್ಸಿದ್ದು. ಸೊ ನಮ್ಮ ಮಗುಗೆ ಅದು ವರ್ಕೌಟ್ ಆಗ್ತಿದೆ. ಇನ್ನು ಮಧ್ಯಾಹ್ನ ಎಲ್ಲ ಅಡುಗೆ ಮಾಡಿದ್ನಲ್ಲ, ಸೊ ಎಲ್ಲ ಪಾತ್ರೆ ತೊಳೆದ್ಬಿಡೋಣ ಅವಾಗಿಂದ ಅವಾಗೆ ಅಂದ್ಬಿಟ್ಟು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಾವು ಏನೇ ಪ್ರತಿ ಸಲ ಅಡುಗೆ ಮಾಡಿದ್ರು ಕೂಡ ಒಂದಷ್ಟು ಪಾತ್ರೆಗಳು ಬೀಳ್ತಾನೇ ಇರ್ತವೆ, ತೊಳಿತಾನೇ ಇರಬೇಕು. ಸೊ ಏನು ಮಾಡೋಕ್ಕಾಗಲ್ಲ ಅಲ್ವಾ. ಇನ್ನು ಎಲ್ಲ ಒಂದೇ ಸತಿ ತೊಳೆಯೋಣ ಅಂದರೆ ಸಿಂಕ್ ಫುಲ್ಲಾಗಿ ತುಂಬೋಗ್ಬಿಟ್ಟಿರ್ತವೆ. ಸೊ ಅಡುಗೆ ಮಾಡಿದ ತಕ್ಷಣ ತೊಳ್ಕೊಂಬಿಟ್ರೆ ಸ್ವಲ್ಪ ಸ್ವಲ್ಪ ಇರುತ್ತೆ. ಸೊ ಅದಕ್ಕೆ ಬೇಗ ಬೇಗ ತೊಳ್ಕೊತಾ ಇದ್ದೀನಿ. ಇನ್ನು ನಮ್ಮ ಪಾಪು ಅಂತೂ ಏನು ನೋಡ್ತಾಳೋ ಅದನ್ನು ನೆಕ್ಸ್ಟ್ ಹಂಗೆ ಮಾಡ್ತಾಳೆ. ಸೊ ಮಕ್ಕಳಂತೂ ಈ ಕಾಲದಲ್ಲಿ ತುಂಬಾ ಚೂಟಿ ಇರ್ತಾರೆ. ಸೊ ಆದಷ್ಟು ಹುಷಾರಾಗಿ ಏನಾದರೂ ಥಿಂಗ್ಸ್ನ ಯೂಸ್ ಮಾಡೋವಾಗ ಮಾಡಬೇಕಾಗತ್ತೆ. ನಾವು ಈ ಮಿನಿಟಲ್ಲಿ ಏನಾದರೂ ಮಾಡ್ಕೊಂಡಾಗ ನಮ್ಮ ತಲೆ ಬಾಚ್ಕೊಳ್ಳೋದಾಗಿರ್ಬೋದು, ಏನೇ ಆಗಿರ್ಬೋದು. ಸೊ ನೋಡಿಬಿಟ್ಟು ಅವಳು ನೆಕ್ಸ್ಟ್ ಏನಾದರೂ ಅದು ಅವಳಿಗೆ ಕೈಗೆ ಏನಾದರೂ ಸಿಕ್ಕಿದ್ರೆ ನಾವು ಏನು ಮಾಡ್ಕೊಂಡಿದ್ವಿ ಅದನ್ನೇ ಮಾಡ್ಕೋತಾಳೆ. ಸೊ ಆದಷ್ಟು ಮಕ್ಳ ಹತ್ರ ಹುಷಾರಾಗಿ ಏನಾದರೂ ಯೂಸ್ ಮಾಡಬೇಕು ಅಂದರೆ ಮಾಡ್ಕೋಬೇಕಾಗತ್ತೆ. ಇನ್ನು ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಕಸ ಗುಡಿಸ್ತಾ ಇದ್ದೀನಿ. ಇನ್ನು ಮಕ್ಕಳಿರೋ ಮನೇಲಿ ಗೊತ್ತೇ ಇರುತ್ತೆ ಕಸ ಎಷ್ಟು ಬೀಳ್ತಾನೇ ಇರುತ್ತೆ ಅಂತ. ನಾವು ಎಷ್ಟು ಕ್ಲೀನ್ ಮಾಡಿದ್ರು ಕೂಡ ಒಂದು ನಿಮಿಷ ಅಷ್ಟೇ. ಇನ್ನು ಈ ವಾಟರ್ ಬಾಟ್ಲೆಲ್ಲ ಕಿಚನಲ್ಲಿ ಜೋಡಿಸಿಟ್ಟಿದ್ದೆ, ಇನ್ನು ತಗೊಬಂದು ಎಲ್ಲ ಕೂಡ ಟೀಪಾಯ್ ಮೇಲೆ ಇಟ್ಟಿದ್ದಾಳೆ. ಸೊ ಅವ್ರ ಅಪ್ಪನ ಮೊಬೈಲ್ ಚಾರ್ಜಿಗೆ ಹಾಕೋದು ಏನೇನೋ ಮಾಡ್ತಾಳೆ ಗೈಸ್ ಅವಳು. ಅಂದರೆ ಏನು ನೋಡಿರ್ತಾಳೆ ಅದನ್ನೆಲ್ಲ ಮಾಡ್ತಾ ಇರ್ತಾಳೆ. ಎಷ್ಟೇ ಹುಷಾರಾಗಿ ನೋಡಿಕೊಂಡ್ರು ಕೂಡ ಮಕ್ಕಳನ್ನ ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಸೊ ಇನ್ನು ಬಾಟ್ಲೆಲ್ಲ ತಗೊಂಡೋಗಿ ನೋಡಿ ಸ್ಟೆಪ್ಸ್ ಮೇಲೆ ಹಾಕೋದು, ಎಷ್ಟು ತರಳೆ ಆಗಿಬಿಟ್ಟಿದ್ದಾಳೆ ಅಂತ. ಇನ್ನು ಬೇಡ ಅಂದರೆ ಅಳ್ತಾಳೆ. ಸೊ ಸರಿ ಅಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತಾದರೂ ಬಾಗಿಲು ತೆಗೆದ್ಬಿಟ್ಟು ಬಿಡೋಣ ಅಂದ್ಬಿಟ್ಟು ಬಿಟ್ಟರೆ ನೋಡಿ ಈ ಥರ ಮಾಡ್ತಾಳೆ ಸ್ಟೆಪ್ಸ್ ಹತ್ರ ಹೋಗ್ಬಿಟ್ಟು. ಬಟ್ ಒಂದು ವಿಷಯ ಏನಂದರೆ ಅವಳು ಸ್ಟೆಪ್ಸ್ ಇಳಿಯೋದಕ್ಕೆ ಟ್ರೈ ಮಾಡಿಲ್ಲ. ಟ್ರೈ ಏನಾದರೂ ಮಾಡಿಬಿಟ್ಟು ಒಂದ್ಸಲ ಇಳಿದ್ಬಿಟ್ಟಿದ್ದಾಳೆ ಅಂದರೆ ಇನ್ನು ಬಾಗಿಲು ತೆಗಿಯಂಗೆ ಇಲ್ಲ ಅನಿಸುತ್ತೆ. ಸೊ ಒಂದ್ಸಲಿ ಟ್ರೈ ಮಾಡೋಕ್ಕೆ ಬಿಟ್ಟಿಲ್ಲ ನಾನು. ಸೊ ಈ ಬಾಟ್ಲೆಲ್ಲ ತಗೊಂಡೋಗಿ ಎಲ್ಲ ಸ್ಟೆಪ್ಸ್ ಮೇಲೆ ಹಾಕ್ತಿದ್ಲು, ಅದನ್ನು ತಗೊಬಂದು ಮನೇಲಿ ಇಟ್ಟು ಇನ್ನು ಈ ಥರ ಡಬಲ್ ಕೆಲಸ ಕೊಡ್ತಾನೇ ಇರ್ತಾಳೆ ನಮ್ಮಮ್ಮ, ಸುಮ್ಮನೆ ಇರಬಾರ್ದು ಅಂತ. ಇನ್ನೇನು ಮಾಡೋಕ್ಕಾಗಲ್ಲ, ಮಕ್ಳ ಖುಷಿಗೋಸ್ಕರ ಒಂದು ಸ್ವಲ್ಪ ಹೊತ್ತಾದರೂ ಫ್ರೀಯಾಗಿ ಬಿಡಬೇಕು ಅನ್ನೋದಷ್ಟೇ. ಇನ್ನು ಮನೆ ನೋಡ್ತಿದ್ದೀರಲ್ಲ, ಇಷ್ಟು ಕ್ಲೀನ್ ಮಾಡಿದ್ದೀನಿ ಒಂದೆರಡೇ ನಿಮಿಷ ಗಾಯ್ಸ್. ಇವಾಗ ಎಲ್ಲ ಕ್ಲೀನ್ ಮಾಡಿದೆ, ಇನ್ನು ತಗೋ ಆ ಬೊಂಬೆಗಳನ್ನೆಲ್ಲ ತಗೊಬಂದು ಹಾಕಿ ಆಟ ಆಡ್ತಿದ್ದಾಳೆ. ಇನ್ನು ಸುನೀಲ್ ಕೂಡ ಮಲಗಿದ್ರು. ಈಗ ಪಾಪುಗೆ ತುಂಬ ಹುಷಾರ್ ಬಂದ್ಬಿಟ್ಟಿದೆ ಗೈಸ್. ಚೆನ್ನಾಗಿ ನಿದ್ದೆನೂ ಮಾಡಲ್ಲ, ಆಟಾಡೋದು ಆಟಾಡೋದು, ಮಾತಂತೂ ತುಂಬ ಕಲ್ತಿದ್ದಾಳೆ. ಅರ್ಧ ಮಾತಾಡ್ತಾಳೆ ಗೈಸ್, ಎಲ್ಲನೂ ಮಾತಾಡ್ತಾಳೆ. ಅವಳಿಗೆ ಏನು ಬೇಕೋ ಕೇಳ್ತಾಳೆ, ನೀರು ಊಟ ಎಲ್ಲ ಕೂಡ ಅವಳಿಗೇನಾದರೂ ಬೇಕು ಅಂದಾಗ ಕೇಳ್ತಾಳೆ. ಸೊ ಅಷ್ಟು ಮಾತಾಡೋದನ್ನ ಕಲ್ತ್ಬಿಟ್ಟಿದ್ದಾಳೆ. ಅಂದರೆ ಬೇಸಿಕ್ ಏನು ಮಾತಾಡಬೇಕು, ಅವಳಿಗೆ ಏನು ಬೇಕು ಎಲ್ಲ ಬೇಕು ಬೇಡಗಳನ್ನ ಎಲ್ಲ ಕೂಡ ಕೇಳ್ತಾಳೆ. ಬೇಡ ಅಂದರೆ ಬೇಡ ಅಂತಲೂ ಹೇಳೋ ಅಷ್ಟು ದೊಡ್ಡವಳಾಗ್ಬಿಟ್ಟಿದ್ದಾಳೆ ಇವಾಗ.
ಇನ್ನು ಸಾಯಂಕಾಲ ಆದಮೇಲೆ ನಾನು ಅವಳು ಕೂಡ ಇಬ್ಬರು ಕೂಡ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆದ್ವಿ. ಇನ್ನು ಹೋಗಿ ಅವಳನ್ನ ಮಲಗಿಸ್ಬಿಟ್ಟೆ, ಚೆನ್ನಾಗಿ ನಿದ್ದೆ ಮಾಡಿದ್ಲು. ನಾನು ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಎದ್ದು ಕಾಫಿ ಮಾಡ್ಕೊಳ್ಳೋಣ ಅಂತ ಹಾಲು ಕಾಯಿಸ್ತಾ ಇದ್ದೀನಿ. ಇನ್ನು ಕಾಫಿ ಮಾಡ್ಕೊಂಡು ಕುಡ್ದೆ. ಇನ್ನು ಪಾಪು ಒಂದು ಟೂ ತ್ರೀ ಅವರ್ಸ್ ಚೆನ್ನಾಗಿ ನಿದ್ದೆ ಮಾಡಿ ಎದ್ಲು. ಸರಿ, ನಿದ್ದೆ ಮಾಡಿ ಎದ್ಮೇಲೆ ನೋಡಿ ಯಾವ ಥರ ಇದ್ದಾಳೆ ಅಂತ. ಆ್ಯಕ್ಚುಲಿ ಒಂದು ಸಿಕ್ಸ್ ಓ ಕ್ಲಾಕ್ ಹಂಗೆ ಒಂದು ಟೀ ಗ್ಲಾಸಷ್ಟು ಹಾಲು ಕುಡಿಸ್ತಾ ಇದೆ, ಬಟ್ ನಿದ್ದೆ ಮಾಡಿಬಿಟ್ಟಿದ್ಲಲ್ಲ, ಇನ್ನು ಸೆವೆನ್ ಸೆವೆನ್ ತರ್ಟಿ ಹಂಗೆ ಎದ್ಲು. ಅವಾಗ ಹಾಲು ಕೊಟ್ಟರೆ ಊಟ ತಿನ್ನಲ್ಲ ಅಂತ ಅರ್ಧ ಬನಾನ ಕಟ್ ಮಾಡಿಬಿಟ್ಟು ಕೊಟ್ಟೆ ಅವಳಿಗೆ. ಅವಳು ತಿಂದಿಲ್ಲ, ಬಟ್ ಈ ಥರ ಪೀಸಸ್ ಮಾಡಿಬಿಟ್ಟು ಸ್ಪೂನ್ ಕೊಟ್ಟಿದ್ದಕ್ಕೆ ಒಂಥರ ಇಂಟ್ರೆಸ್ಟಿಂಗ್ ಅನ್ಸುತ್ತಲ್ವಾ, ಸೊ ಈ ಥರ ತಿಂತಾ ಇದ್ದಾಳೆ. ಸೊ ನೋಡಿ, ಮಕ್ಕಳಿಗೆ ನಾವು ಊಟನ ಮಾಡಿಸಿದಾಗ ಬೇಡ ಅಂದರೆ ನಾವು ಸುಮ್ಮನೆ ಇರಬಾರ್ದು, ತಿಂತಾ ಇಲ್ಲ ಅಂತ. ಬಟ್ ಈ ಥರ ಡಿಫ್ರೆಂಟ್ ವೇಲಿ ಮಕ್ಕಳಿಗೆ ಕೊಟ್ಟಾಗ ತಿಂತಾರೆ. ಸೊ ನಾವು ಡಿಫ್ರೆಂಟ್ ವೇನ ಟ್ರೈ ಮಾಡಬೇಕಾಗತ್ತೆ ಅಷ್ಟೇ. ಮಕ್ಕಳಿಗೆ ಡೈಲಿ ಬನಾನ ಕೊಡೋದ್ರಿಂದ ಮೋಷನ್ ಈಸಿಯಾಗಿ ಹೋಗುತ್ತೆ. ತುಂಬ ಜನ ಹೇಳ್ತಿರ್ತೀರ, ಸೊ ಮಕ್ಕಳು ಈಸಿಯಾಗಿ ಮೋಷನ್ ಹೋಗಬೇಕು ಅಂದರೆ ಏನು ಮಾಡಬೇಕು ಅಂತ. ಮಕ್ಕಳಿಗೆ ಸ್ವಲ್ಪ ತುಪ್ಪ ಮತ್ತು ಒಂದು ಅರ್ಧ ಬನಾನ ಅಥವಾ ಒಂದು ಬನಾನ ದಿನದಲ್ಲಿ ಕೊಟ್ಟರೆ ಅವ್ರಿಗೆ ಸ್ವಲ್ಪ ಈಸಿ ಆಗುತ್ತೆ ಹೋಗೋದಕ್ಕೆ. ಸೊ ಇನ್ನು ಆ ಬನಾನ ತಿಂದ್ಬಿಟ್ಟು ಇನ್ನು ಏನು ಮಾಡ್ತಾಳೆ, ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಕಾರ್ಡ್ಸ್ ಎಲ್ಲ ಎತ್ಕೊಬರ್ತಿದ್ಲು ಎ ಬಿ ಸಿ ಡಿ ಅಂದ್ಕೊಂಡು. ಇನ್ನು ಮಲಗಿರೋ ಅಷ್ಟೊತ್ತು ನಮ್ಮ ಮನೆ ಫುಲ್ ಕ್ಲೀನಾಗಿದೆ, ನೋಡ್ತಿರ್ಬೋದು. ಎಲ್ಲ ಎತ್ತಿಡೋದೇ ದೊಡ್ಡ ಕೆಲಸ ಆಗಿಬಿಟ್ಟಿದೆ ಗಾಯ್ಸ್. ಇವಾಗ ಮತ್ತೆ ನೋಡ್ಕೊಳ್ಳಿ, ಒಂದು ಐದು ನಿಮಿಷದೊಳಗಡೆ ಫುಲ್ ಚಲಾಪಿಲಿ ಮಾಡಿಬಿಟ್ಟಿರ್ತಾಳೆ. ಇವಾಗ ಕಾರ್ಡ್ಸ್ ಎಲ್ಲ ತಗೊಬಂದು ಎಲ್ಲ ಆಟ ಆಡ್ತಾ ಇರ್ತಾಳೆ ಅಷ್ಟೇ. ನಾನು ಕುತ್ಕೊಂಡು ಕಾರ್ಡ್ಸ್ ಬ್ಯಾಗ್ ಎತ್ಕೊಬಮ್ಮ ಅಂದರೆ ಬ್ಯಾಟ್ ಎತ್ಕೊಂಬರಕ್ಕೆ ಹೋಗಿದ್ದಾಳೆ. ಸೊ ಅಷ್ಟು ತರಲೆ ಅವಳು, ಎಲ್ಲ ಅರ್ಥ ಆಗುತ್ತೆ. ಸರಿ ಅಂದ್ಬಿಟ್ಟು ಆಟ ಆಡ್ಕೊಂಡಿದ್ಲು ಕಾರ್ಡ್ಸ್ ಎಲ್ಲ. ನಾನು ಸರಿ ರಾಗಿ ಸರಿ ಮಾಡ್ಕೊಡೋಣ ಅಂತ ನೈನ್ ಓ ಕ್ಲಾಕ್ಗೆ ರಾಗಿ ಸರಿನ ಮಾಡಿಕೊಡ್ತಾ ಇದ್ದೀನಿ. ಅವಳಿಗೆ ಮಾಡಿಬಿಟ್ಟು ತಿನ್ನಿಸ್ಬಿಟ್ಟು ನಾವು ಅದೇ ತರಕಾರಿ ಸಾಂಬಾರು ಇತ್ತಲ್ಲ, ಅದಕ್ಕೆ ಬಿಸಿ ರೈಸ್ನ ಮಾಡಿಕೊಂಡು ನಾನು ಸುನೀಲ್ ಊಟ ಮಾಡಿದ್ವಿ. ಇನ್ನು ನೈಟು ತಿಂದಿರೋ ಪಾತ್ರೆ ಎಲ್ಲ ಕೂಡ ಇದೆ ಅಲ್ಲ, ಅದನ್ನು ಕೂಡ ಕ್ಲೀನ್ ಮಾಡಿ ಕಿಚನ್ ಕ್ಲೀನ್ ಮಾಡಿದೆ. ಇನ್ನು ಕಾರ್ಡ್ಸ್ ಎಲ್ಲ ನೋಡಿ ಯಾವ ಥರ ಚಲಾಪಿಲಿ ಮಾಡಿದ್ಲು, ಎತ್ತಿಡಮ್ಮ ಅಂದರೆ ಎತ್ತಿಡ್ತಿದ್ದಾಳೆ. ಸೊ ನೋಡಿದ್ರಲ್ಲ ಯಾವ ಥರ ಇತ್ತು ನನ್ನ ಬ್ಯುಸಿ ಡೇ ಅಂತ. ನೆಕ್ಸ್ಟ್ ಸೆವೆಂಟಿ ಫೈವ್ ಡೇಸಲ್ಲಿ ಸೆಕೆಂಡ್ ಡೇ ಯಾವ ಥರ ಇರುತ್ತೆ ಅಂತ ನೋಡಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಬಾಯ್.